ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಸಭಾಂಗಣ ಮೂಡಿಗೆರೆಯಲ್ಲಿ ಕರ್ತವ್ಯನಿರತ ಪತ್ರಕರ್ತರ ಸಂಘ ಮೂಡಿಗೆರೆ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ತವ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಪ್ರಸನ್ನ ಕುಮಾರ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪತ್ರಿಕೋದ್ಯಮ ಸಮಾಜದ ನಾಲ್ಕನೇ ಅಂಗವಾಗಿದೆ. ಸಮಾಜಮುಖಿ ಕಾರ್ಯಗಳಲ್ಲಿ ಪತ್ರಕರ್ತರ ಕೊಡುಗೆ ಅಪಾರವಾಗಿದೆ. ಧ್ವನಿ ಇಲ್ಲದವರ ಪರವಾಗಿ ಪತ್ರಕರ್ತರು ನಿಲ್ಲಬೇಕು ಎಂದು ಹೇಳಿದರು.
ಅಧ್ಯಕ್ಷ ಹೇಳಿದಂಗೆ ಮೂಡಿಗೆರೆಯಲ್ಲಿ ಎಲ್ಲ ತಾಲೂಕಲ್ಲೂ ಪತ್ರಕರ್ತರ ಭವನ ಇದೆ. ನಮ್ಮ ಮೂಡಿಗೆರೆ ತಾಲೂಕಲ್ಲಿ ಪತ್ರಕರ್ತರ ಭವನ ಇಲ್ಲ. ಆ ನಿಟ್ಟಿನಲ್ಲಿ ನಮಗೆ ಒಂದು ಪತ್ರಕರ್ತರ ಭವನ ಒಂದು ಮಾಡಬೇಕನ್ನೋದು ಭಾರಿ ಇದಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಬೇಕು ಅಂತ ಒಂದು ಎಲ್ಲ ಪತ್ರಕರ್ತರಿಗೂ ಒಂದು ಮನಸ್ಸಿದೆ. ಅದನ್ನು ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ಏನು ಜನಪ್ರತಿನಿಧಿಗಳು ಸಹಕರಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಒಂದು ಸಂಘದ ಒಂದು ಏನು ಸಂಘದ ಸದಸ್ಯರ ಒಂದು ಶ್ರೇಯೋಭಿವೃದ್ಧಿಗಾಗಿ ಒಂದು ಸಂಘದ ಒಂದು ಮುಂದಿನ ದಿನಗಳಲ್ಲಿ ಒಂದು ಸಂಘದ ಖಾತೆ ತೆಗೆದು ಈ ಸ್ವಸಹಾಯ ಸಂಘ ಹೆಂಗೆ ಮಾಡ್ತೀವಿ ಆ ರೀತಿ ನಮ್ಮ ಸಂಘದ ಸದಸ್ಯರಿಗೆ ಒಂದು ಕಿರು ಆರ್ಥಿಕ ಇದನ್ನು ಸಾಲ ಪಡೆದು ಅವರ ಒಂದು ವ್ಯವಹಾರಗಳಿಗೆ ಒಂದು ಇದು ಮಾಡೋ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ಒಂದು ಬ್ಯಾಂಕ್ ಖಾತೆ ತೆಗೆದು ಅವರಿಗೆ ಕೆಲವೊಂದು ಚಿಕ್ಕ ಸೌಲಭ್ಯಗಳನ್ನು ನೀಡುವ ಇದಾಗುತ್ತೆ.
ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಜೆಎಂ ರಾಜಶೇಖರ್ ಅವರು ಮಾತನಾಡಿ, ಜನರ ಸಮಸ್ಯೆಗಳ ಕುರಿತು ವರದಿ ಮಾಡುವ ಮೂಲಕ ಪತ್ರಕರ್ತರು ಸಮಾಜದ ಬೆನ್ನೆಲುಬಾಗಿದ್ದಾರೆ. ವೈಯಕ್ತಿಕ ಜೀವನ ಬದಿಗಿಟ್ಟು ನಿತ್ಯ ಕೆಲಸ ಮಾಡುತ್ತಾರೆ. ಅವರ ಸೇವೆ ಅನನ್ಯವಾಗಿದೆ ಎಂದು ತಿಳಿಸಿದರು.
ನೋಡಬೇಕಾಗಿಲ್ಲ, ಇಷ್ಟು ಬೇಗ ಫೋಟೋ ಆಗಿ ಎಲ್ಲ ಸುದ್ದಿ ನಿಮ್ಮಲ್ಲಿ ಬಂದ್ಬಿಡುತ್ತೆ ಈಗ. ಅಂತ ಆಧುನಿಕ ತಂತ್ರಜ್ಞಾನದಲ್ಲಿ ಪತ್ರಿಕೋದ್ಯಮ ಬಂದು ನಿಂತಿದೆ. ನಮಗೆ ತುಂಬ ಸವಾಲುಗಳಿದೆ. ಒಂದು ವಿಶೇಷ ಏನಂದರೆ, ಮೂಡಿಗೆರೆ ತಾಲೂಕು ಪತ್ರಕರ್ತರು ತುಂಬ ಕ್ರಿಯಾಶೀಲರು. ನಾನು ಹಿಂದಿನ ಬಹಳ 12 ವರ್ಷದಿಂದ ಜಿಲ್ಲಾ ಸಂಘದ ಅಧ್ಯಕ್ಷ ಆಗಿ ನಾನು ನೋಡಿದ್ದೀನಿ. ಸ್ಪೋರ್ಟ್ಸ್ ಆಗ್ಬೋದು, ಪ್ರತಿ ಒಂದು ಪ್ರತಿಭೆಗಳನ್ನು ಗುರುತಿಸೋ ಕೆಲಸ ಮಾಡ್ತಾರೆ. ಯಾಕೆಂದರೆ ಮಕ್ಕಳಿಗೆ ಕೆಲವು ಕಡೆ ಅವಕಾಶ ಸಿಕ್ಕಿರೋದಿಲ್ಲ. ಅದ್ರ ಪತ್ರಕರ್ತರು ಅಂತ ಏನು ಪತ್ರಕರ್ತರ ಸಂಘ ಮಾಡಿದ್ದಾಗ ಅದರ ವ್ಯಾಲ್ಯೂನೇ ಬೇರೆ. ಹಾಗಾಗಿ ಪ್ರತಿ ಸರಿ ಒಂದು ಚೆಸ್ ಕಾಂಪಿಟೇಷನು, ನಮ್ಮ ನಯನ ರಾಜ್ಯ ಮಟ್ಟದ್ದು ಚೆಸ್ ಕಾಂಪಿಟೇಷನ್ ಕೂಡ ಮಾಡಿದರು. ನಮ್ಮ ಪ್ರಸನ್ನ ಅವರು ತುಂಬ ಆಕ್ಟಿವ್ ಇದ್ದಂಥ ಪತ್ರಕರ್ತರು ಮತ್ತು ಕಲಾವಿದರು. ನಾನು ನೋಡಿದ್ದೆ ಆನಂದ್ ಅವ್ರದ್ದು ಅವಾಗಲೂ ಯೂಟ್ಯೂಬ್ನಲ್ಲಿ ಬರ್ತಾ ಇರ್ತೆ ಹಾಡಿದ್ದೇನೆ. ಹಾಗಾಗಿ ನಮ್ಮ ಕಲಾವಿದರು ಮತ್ತು ಉದಯ ನೋಡಿದೆ ನಾನೀಗ.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ದೀಪಕ್ ದೊಡ್ಡಯ್ಯ ಅವರು ಮಾತನಾಡಿ, ಪತ್ರಿಕೋದ್ಯಮವನ್ನು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವೆಂದು ಕರೆಯಲಾಗುತ್ತದೆ. ಜನರು ಹಾಗೂ ಸರ್ಕಾರಗಳ ನಡುವೆ ಇರುವ ಮಹತ್ವದ ಕೊಂಡಿಯೆಂದರೆ ಅದು ಪತ್ರಿಕೋದ್ಯಮ ಎಂದರು.
ಸಾವಿರಾರು ಪತ್ರಿಕೆಗಳು ಕಂಡು ಬರ್ತವೆ ಕರ್ನಾಟಕದಲ್ಲಿರ್ಬೋದು, ದೇಶದ ಲಕ್ಷಾಂತರ ಪತ್ರಿಕೆಗಳು ಇರಬಹುದು. ನಮ್ಮ ಗಣ್ಯರು ಮಾತಾಡ್ತಾ ಹೇಳಿದರು, ಏನು ನಮ್ಮ ಸಂವಿಧಾನದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಮೂರು ಅಂಗಗಳಿದ್ದಾವೆ. ಅಷ್ಟೇ ನಾಲ್ಕನೇ ಪ್ರಮುಖವಾದಂಥದ್ದು ಪತ್ರಿಕಾ ರಂಗ ಅಂತ. ಯಾಕೆ ಆ ಸ್ಥಾನವನ್ನು ಕೊಟ್ಟರು ಅಂತ ಹೇಳಿದ್ರೆ, ಈ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡಿಬೇಕು. ಆ ಸಂವಿಧಾನ ಸರಿಯಾದ ದಿಕ್ಕಿನಲ್ಲಿ ನಡೆದಿಲ್ಲ ಅಂದರೆ ಅದನ್ನ ಜನಸಾಮಾನ್ಯರಿಗೆ ತಿಳಿಸ್ಬೇಕಲ್ಲ. ಜನಸಾಮಾನ್ಯರಿಗೆ ತಿಳಿಸ್ಲಿಕ್ಕೋಸ್ಕರ ಪತ್ರಿಕೆಗಳಿದೆ.
ಬಿಜೆಪಿ ಮುಖಂಡರಾದ ರಘು ಅವರು ಮಾತನಾಡಿ, ಸಮಾಜದ ತಪ್ಪುಗಳನ್ನು ಪತ್ರಿಕಾರಂಗ ತಿದ್ದುವ ಕೆಲಸ ಹಾಗೂ ಧ್ವನಿ ಇಲ್ಲದವರ ಪರವಾಗಿ ಪತ್ರಿಕಾರಂಗ ಕೆಲಸ ಮಾಡಬೇಕು ಎಂದರು.
ಅವರ ಕಷ್ಟದಲ್ಲಿರ್ತಾರೆ ಅನ್ನೋದು ಬಹುಶಃ ಅವ್ರು ಏನಾದ್ರು ಒಂದು ಪತ್ರಿಕೆ ನ್ಯೂಸ್ ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾದಂಥ ನ್ಯೂಸ್ ಮಾಡಬೇಕಂತ ಪರಿಸ್ಥಿತಿ ನಿರ್ಮಾಣ ಉಂಟು ಈ ಸಮಾಜದೊಳಗಡೆ. ಅದಕ್ಕೆ ಬೆದರಿಕೆಗಳು ಬರೋಂಥದ್ದು, ಯಾವುದಾದ್ರು ಮಾಫಿಯಾಗಳನ್ನು ಹೋಗಿ ರೆಕಾರ್ಡ್ ಸ್ಟಿಂಗ್ ಆಪರೇಷನ್ ಮಾಡೋ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡುವಂಥದ್ದು, ಜೀವವನ್ನು ಬಿಟ್ಟು ಭಯದಲ್ಲಿ ಹೋಗಬೇಕಾದಂಥ ಪರಿಸ್ಥಿತಿ ದೀಪಕ್ ದೊಡ್ಡೆಯವರು ಒಂದು ಮಾತು ಹೇಳಿದರು. ಹಾಗಾಗಿ ಎಲ್ಲ ರಂಗದಲ್ಲೂ ಪತ್ರಿಕಾ ರಂಗ ಇವತ್ತು ದೇಶದ ಉದ್ದಗಲಕ್ಕೂ ಇವತ್ತು ಅಧಿಕಾರಿಗಳನ್ನ, ಇವತ್ತು ಶಾಸಕಾಂಗವನ್ನು ಎದುರಿಸಲಿಕ್ಕೆ ಪತ್ರಿಕಾ ರಂಗ ಬೇಕಾಗಿರ್ತಕ್ಕಂಥದ್ದು, ನ್ಯಾಯಾಂಗವನ್ನು ಎದುರಿಸಬೇಕಾದ್ರೂ ಪತ್ರಿಕಾ ರಂಗ ಬೇಕಾದ, ಕಾರ್ಯಾಂಗವನ್ನು ಎದುರಿಸಬೇಕಾದ್ರೂ ಇವತ್ತು ಪತ್ರಿಕಾ ರಂಗ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು.
ಸಬ್ ಇನ್ಸ್ಪೆಕ್ಟರ್ ಗಿರೀಶ್ ರೆಡ್ಡಿ ಅವರು ಮಾತನಾಡಿ, ತನಿಖಾ ಪತ್ರಿಕೋದ್ಯಮ ವ್ಯಾಪಕವಾಗಿಲ್ಲ, ನೈಜ ವರದಿಗಳನ್ನು ಬಿತ್ತರಿಸುವಂತಹ ಕೆಲಸ ಪತ್ರಕರ್ತರು ಮಾಡುವುದು ಇದೀಗ ತುಂಬಾ ಅಗತ್ಯವಿದೆ ಎಂದರು.
ಸನ್ನಿವೇಶದಲ್ಲಿ ಇವತ್ತು ಎಲ್ಲರ ಕೈಯಲ್ಲೂ ಸ್ಮಾರ್ಟ್ಫೋನ್ ಬಂದಿದ್ದಾವೆ. ಈಗೆಲ್ಲ ಆಗಲೇ ಹೇಳಿದ್ರು ಇವರು ಎಕ್ಸಾಂಪಲ್, MG ರೋಡಲ್ಲಿ ಯಾವುದೋ ದುರ್ಗಾ ಹಾರ್ಡ್ವೇರ್ಗೆ ನೀರು ನುಗ್ಗಿದೆ ಅಂತೇಳಿ ಇವತ್ತು ಬೆಳಗ್ಗೆ ನನಗೆ ಯಾರೋ ವಿಡಿಯೋ ತೋರಿಸಿದ್ರು, ನೀರು ಸರ್ ಇಷ್ಟು ಮಳೆ ಬಿದ್ದಿದೆ ಅಂತೆ ಅಂತೇಳಿ. ಅದಾಗದೆ ಪತ್ರಿಕೋದ್ಯಮಕ್ಕೆ ಒಂದು ಸಮಾಜವನ್ನು ತಿದ್ದುವಂಥ ಒಂದು ಜವಾಬ್ದಾರಿ ಇದೆ. ಏನು ನಮ್ಮ ನಾಲ್ಕನೆಯ ಅಂಗ ಅಂತ ನಾವು ಕನ್ಸಿಡರ್ ಮಾಡಿದ್ದೀವಿ. ಅದು ಒಂದು ಬಹಳ ಒಂದು ದೊಡ್ಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಇನ್ನಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಸಮಾಜದಲ್ಲಿ ಪತ್ರಿಕೆ ಒಂದು ಇರುವಂಥ ಗೌರವ ಹೆಚ್ಚಾಗುತ್ತೆ ಅಂತ ಹೇಳ್ತಾ, ನಮ್ಮ ಮೂಡಿಗೆರೆಯಲ್ಲಿ ಹೇಳೋದಾದರೆ, ನಾವು ಬೇರೆ ಕಡೆ ನೋಡೋದಕ್ಕಿಂತ ನಮ್ಮ ಮೂಡಿಗೆರೆಯಲ್ಲಿ ಬಹಳಷ್ಟು ಒಂದು ಒಳ್ಳೆ ವಿಶೇಷವಾಗಿ ನಮ್ಮ ಮೂಡಿಗೆರೆಯಲ್ಲಿ ನಮ್ಮ ಕೊರಟಗೆರೆದವರು ಏನೇ ಆದ್ರೂ ಭಾಳ ಸಣ್ಣ ವಿಚಾರ ಅಂತಂದ್ರೂ ಅದನ್ನು ವರದಿ ಮಾಡಿ ಆ ಒಂದು ಸಣ್ಣ ಕುಟುಂಬಕ್ಕಾಗಿರ್ಬೋದು, ಒಂದು ಸುಮಾರು ಜನರಿಗೆ ಒಂದು ನ್ಯಾಯ ದೊರಕಿಸ್ಕೊಡುವಂಥದ್ದು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಪತ್ರಿಕಾ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಜಿಲ್ಲಾ ದಿಶಾ ಸಮಿತಿ ಸದಸ್ಯರಾದ ಮನೋಜ್ ಹಳೆಕೋಟೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಜಯರಾಮ್, ಚಂದನ್ ಗ್ರೂಪ್ಸ್ ಮಾಲೀಕರಾದ ಮಂಚೇಗೌಡ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, ನಿವೃತ್ತ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್, ನಿಲ್ಲಿತಾಯ, ಅಶ್ವಿನಿ ಹಾಗೂ ಪತ್ರಕರ್ತರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.